ಏನು ನಿಮಗೆ ಅದೇನೋ ಮಾತಾಡ್ಬೇಕು ಅಂದ್ಬಿಟ್ಟು ಕರ್ಕೊ ಬಂದ್ಬಿಟ್ಟು ಸುಮ್ಮನೆ ಕೂತಿದ್ದಿ, ಅದೇನು ಮಾತಾಡು? ಹ್ಞೂ ಏನಿಲ್ಲ, ರಾತ್ರಿ ಅದಕ್ಕೆ ನಿನ್ಬಿಟ್ಟು ಮಾತಾಡ್ನೇವಲ್ಲ, ಯಾಕೆ ಯಾಕೊಂಥರ ಮಕ್ಕ ಗಂಟ ಕಣಂಗಿದ್ದೀರಲ್ಲ, ಏನು ಸಮಾಚಾರ? ಅಯ್ಯೋ ಗಂಟ ಕಳ್ಳಾಕವ, ದೊಡ್ಡ ಶ್ರೀಮಂತಿ ಆಗ್ಬಿಟ್ಟವಳು ಈಗ. ಅದೇನೋ ಅಂತಿರಂತೆ ತಿರ್ಕೆಗಳ್ಗೆ ಅದೇನೋ ಸಿಕ್ಕಿದ್ರೆ ಅದೇನೋ ಆಡ್ತಿರಂತೆ, ಹಂಗೆ ಅವಳು ತಿರ್ಕೆ ಜಂಬ ಬಂದದ ಈಗ. ಹೋಟ್ಲು ಮಡಗಿದ್ಮೇಲೆ ಅವಳು ಲೆವೆಲ ಚೇಂಜ್ ಆಗದೆ ಕಣೆ, ಲೆವೆಲ ಚೇಂಜ್ ಆಗದೆ. ಹೊಲ್ತಕ್ಕೆ ಬರೋಳ್ಳು ಒಂದು ಕಾಯಿನುವೆ ಅಯ್ಯೋ ತೋಟದಲ್ಲಿ ಕಾಯಿ ಕಸಿ ಬಿದ್ದೋಗಿದ್ದಾವೇನೋ, ನೋಡೋದ ಮಾಡೋದ ಅನ್ನೋದು ಜ್ಞಾನ ಇಲ್ದಾನೆ ಎಷ್ಟೊತ್ತಲ್ಲ ಹೋಟ್ಲು ಹೋಟ್ಲು ಅಂತ ಏನು ಏನು ಕೋಟಿಗಟ್ಟಲೆ ಸಂಪಾದನೆ ಮಾಡಲ್ಲಂಗೆ ಆಡ್ಕೊಂಡು ಅಲ್ಲೇ ಇರ್ತಾಳೆ, ಇರಲಿ ಭಾಳ ಹತ್ತತಿಯಾಗಿ ಆಡ್ತಾವ್ರೆ, ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಅಂತ. ಕಲಿಸ್ತೀನಿ ಮಗ, ಕಲಿಸ್ತೀನಿ ಸುಮ್ಕಿರು. ಯಾಕವ ಏನಾಯ್ತು, ಏನು ಜಗಳವ? ಅಯ್ಯೋ ಯಾವ ಜಗಳವೂ ಇಲ್ಲ, ಡ್ಯೂಟಿನೂ ಇಲ್ಲ ಕಣವ. ಮೊನ್ನೆ ದಿವಸ ಅವರು ಮೊನ್ನೆಯಿಂದ ಆಚೆ ಮೊನ್ನೆ ಅವ್ರು ಬಂದಿದ್ಲು, ಬಂದಿದ್ಲಲ್ವಾ, ಬಂದ್ಬಿಟ್ಟು ಅವಳನ್ನ ಯಾವಾಗ ಮನೆ ತಗ ಬರ್ಬೇಕು ತಾನೆ, ಹೋಟ್ಲ್ ತಕೋ ಕೂತಿದ್ಲು ಮಗ. ಹೋಟ್ಲು ಹೋಟ್ಲ್ ತಕೋಗಿ ಕುಡಿ ಕಾಫಿ ಕುಡಿತಾ ಕುಂತಿದ್ಲ. ನಾನು ಅಲ್ಲಿಗೆ ಹೋದೆ, ಹೋಗ್ಬಿಟ್ಟಾಗ ಟೀ ಕುಡೀರಿ ಕುಡೀರಿ ಅಂತ ಹಿಂಸೆ ಮಾಡ್ತಿದ್ಲು. ನಾನು ಏನು ಅನ್ನಿಲ್ಲ, ಅಯ್ಯೋ ನಾವು ಟೀ ಪೈ ಹೋಟ್ಲು ಪಟ್ಲು ನಾವು ಕುಡಿಯೋರಲ್ಲ ಅಂತ ಅಂದ್ಬಿಟ್ಟೆ. ನಿಮ್ಮ ಅಪ್ಪನೂ ಇದ್ದ, ನಾನು ಹೋಗೋದ್ಕ ಮಾತಾಡ್ತಾ ಕುಂತಿದ್ದ ಬೀಗ್ತಿ ಜೊತೆ. ನಾನು ಹಂಗಂದೆ ಕಣವ, ಇರೋದು ಹೇಳ್ಬೇಕಲ್ವ, ನಾನು ಕುಡಿಯೋಕಿಲ್ಲ, ನಮಗೆ ಅಭ್ಯಾಸ ಇಲ್ಲ, ನಾವು ಹೋಟ್ಲು ಪಟ್ಲಲ್ಲಿ ತಿನ್ನಕ್ಕಿಲ್ಲ ಅಷ್ಟೇ, ಇನ್ನು ಅಡಿ ತುಟ್ಟಿ ಮ್ಯಾಕೋ ಏನಿಲ್ಲ ಕಣ್ಮಗ. ಅಷ್ಟೊತ್ತಿಗೆ ಅವಳು ಬನ್ನಿ ಹೋಗೋದ ಮನೆಗೆ, ಕೆಂಪಿದ್ದಾಳೆ ಅಂತ ಇಲ್ಲಿ ಬಂದೇ ಇದ್ದಿತ್ತಿಲ್ವಲ್ಲ, ಅದಕ್ಕೆ ಅಳಿಮೈಯವ್ರು ಟೀ ಕೊಟ್ಟರು ಕುಡಿತಾ ಕುಂತೀನಿ ಅಂತ ಅಂದ್ಲು. ಸರಿ ಕುಡೀರಿ ಕುಡೀರಿ ಅಂತ ನಾನಂದೆ. ಕುಡಿ ಬನ್ನಿ ಕುಡಿ ಬನ್ನಿ ಅಂತ ಅವಳಂದ್ಲು. ನಾನು ಕುಡಿಯೋಕಿಲ್ಲ ಹೋಟ್ಲುದ ಅಂತ ಅಂದೆ ಕಣವ ಇಷ್ಟೇ. ಅಷ್ಟು ಅಂದಿದ್ಕೆ ಅವಳು ಏನು ಅಂದಿಲ್ಲ, ಎದ್ದು ಹೋದ್ಲು ಮನೆ ತಕ್ಕೆ. ಇವು ನಿಮ್ಮಪ್ಪ ಹಂಗನ್ಬಿಟ್ಟು ನಾನು ಸುಮ್ಮನೆ ನಿಮ್ಮಪ್ಪ ಮನೆ ತಗ ಬಂತು. ಬಂದ್ಬಿಟ್ಟು ಮಾಮೂಲಿ ಅವನೇನೋ ಬಾಡಿಗೆ ತಂದು ಕೊಟ್ಟು ಎರಡು ಕೆ ಜಿ ಮಟನು ಚಿಕನು ಏನೋ ಬೇಕಾದಂಗೆ ಹೊತ್ಕೊ ಬಂದಿದ್ದೆ ಅತ್ತೆಗೆ. ಅತ್ತೆ ಬಂದ್ಲಲ್ಲಪ್ಪ, ಬೇಕಾದಂಗೆ ಹೊತ್ಕೊ ಬಂದಿದ್ದೆ. ಎಲ್ಲನೂ ಮಾಡಿದ್ರು, ಸಾರು ಮಾಡಿದ್ರು, ಚಾಪೀಸ್ ಮಾಡಿದ್ರು, ಉಣ್ಣಕ್ಕಿಕ್ಕಿದ್ರು. ಸಾರು ಬಿಡ್ತಾವಳೆ ಮಗ, ನೋಡ್ತೇವೆ ನಾನು, ಎಲ್ರಿಗೂ ಒಂಥರ ಬಿಡ್ತಾವಳೆ, ಎಲ್ರಿಗೂ ಬಿಗೆ ಒಂದೊಂದು ಸೋಟ ಹಾಕ್ತಾವಳೆ, ಕಣ್ ಕಣ್ದಂಗಿರೋ ಹಾಕ್ತಾವಳೆ. ನನಗೆ ಎರಡು ತಾಣ ಮೂರು ಮೂಳೆ ಅಷ್ಟು ಹಾಕಿದ್ಲು. ಎಡೆ ತಾಣ ಕಣವ, ಎರಡು ತಾಣ ಮೂರು ಮೂಳೆ, ಕಂಡ ಒಂದು ಕಂಡನೂ ಇಲ್ಲ. ಅಲ್ಲಿ ಬೇರೆ ನೋವು ನನಗೆ ಅದದ. ಆಗ ಹಂಗೆ ಒಂಚೂರು ಕವರ್ಕೊಂಡತ್ತಾಗ ಹಿಟ್ಟು ಉಣ್ಕೊಂಡು ಎದ್ದೆ, ಆನೇನು ಹಾಕಿಸ್ಕೊಳ್ಳಿಲ್ಲ, ಬೇಜಾರಾಗೋಯ್ತು ನನಗೆ. ದೊಡ್ಡ ನಿಮ್ಮ ದೊಡ್ಡವನಿಗೂ ಹಾಕೊಟ್ಲು ಒಂದಿಷ್ಟಿಷ್ಟ, ಅವ್ರ ಅವ್ವನಿಗೂ ಹೊಡ್ಕುದ್ಲು, ಅವ್ರ ಅವ್ವನು ಚೆನ್ನಾಗಿ ತಿಂದ್ಲು, ಮರೆ ಮಾಡ್ಕೊಂಡು ತಿಂತಾಳೆ, ಮರೆ ಮಾಡ್ಕೊಂಡು ಕೈಯ ಮರೆ ಮಾಡ್ಕೊಂಡು ತಿಂತಾಳೆ, ತಿನ್ಲಿ ಯಾರು ತಿಂದ್ರು ಅಷ್ಟೇ. ಅಲಕ್ಕನವ ಅವಳು ಯಾವಾಗ್ಲೂ ಹಂಗೆ ಮಾಡ್ತಿರ್ತಿಲ್ವಲ್ಲ, ಅದಕ್ಕೆ ಚೆನ್ನಾಗಿ ಹಾಕಳಲ್ಲ. ಹಾಗೆಲ್ಲ ಹಾಕಳು ನಾನು ತೋರಿಸ್ತಿದ್ದೆ, ಹಾಕಳು ಉಗಿತಾಳಕ್ಕೆ ಹಾಕೋಸ್ ಮಕ್ಕೆ ಅಂತ. ಈಗ ಗಂತರದಲ್ವಾ, ನಾನೇನು ಕೇಳಂಗಿದ್ದದವ. ಈಗ ಬೇಕಾ ಬಿಟ್ಟಿಗೆ ಬಂದವ್ರೆ, ಹಿಂಗೆ ಆದ್ರೆ ಮಾತ್ರ ಭಾಳ ಕಷ್ಟ ಕಣ್ ಮಗ. ನನಗೆ ಗೊತ್ತು ಇವು ಹಿಂಗೆ ಆಯ್ತದೆ, ನಾ ಕಾಸು ನೋಡಿದ್ರೆ ಇವು ತಿರ್ಕೆ ಮುಂಡೆ ಅವು ತಿರ್ಕೆ ಆಟ ಆಡ್ತವೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಮಗ. ಅದನ್ನು ಕಂಡೆಯ ನಾನುವೇ ಆ ಹೋಟ್ಲು ಬೇಡ ಪಾಟ್ಲು ಬೇಡ ಅನ್ಕೊಂಡು ಅಂದಿದ್ದು ನಾನು. ಇನ್ಯಾಕಂತಿದ್ದೆ ನಾನು, ನನಗೆ ಗೊತ್ತು ನಾ ಕಾಸು ನೋಡಿದ್ರೆ ಕೈಲಿ ಅವ್ರನ್ನ ಹಿಡಿಯೋಕಾಯ್ಕಿಲ್ಲ ಅಂದ್ಬಿಟ್ಟು ನಂಗೆ ಚೆನ್ನಾಗಿ ಗೊತ್ತಿತ್ತು. ಅಯ್ಯೋ ಮಾಡಲಿ ಮಾಡ್ದಾನೆ ಇದ್ರೆ ಎಲ್ಲಕ್ಕೂ ನಿನ್ನೆ ಜೀವ ತೆಗಿತಾರೆ, ಸುಮ್ ಕುತ್ಕೋ ಹತ್ ಕೊಡು ಇತ್ ಕೊಡು ಅಂತ. ಈಗ ಮಾಡ್ಕೊಳ್ಳಿ, ನಾ ಕಾಸು ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಅದಾಗ ನಾ ಕಾಸು ಸಂಪಾದನೆ ಮಾಡ್ತೀವಿ ಅಂದ್ಬಿಟ್ಟು ಹಿಂಗೆ ದುರಂಕಾರ ಆಡ್ಬಿಟ್ಟು ಸರಿ ಅದದ. ದುರಂಕಾರ ಅಂದು ಅವ್ರಿಗೆ ಬಂದಿರೋ ದುರಂಕಾರ ಯಾರಿಗೂ ಬಂದಿಲ್ಲ ಕಣೆ ಮಗ, ಯಾರಿಗೂ ಬಂದಿಲ್ಲ. ನನ್ನ ಅದ್ಯಂಗಾರ ಆಡ್ಬಿದ್ದೋಲಿ. ಇವಳು ಏನು ಮಾಡ್ಬಿಟ್ಟಾಳೆ, ನಿಮ್ಮ ಅಪ್ಪನ ಕೊಟ್ಟೆ ನಾಲ್ಕು ದಿವಸ ಐದು ದಿವಸ ಕಂಟಿರ್ತೀನಿ ಅಂತ ಹೇಳ್ಬಿಟ್ಟಾಳೆ. ಸರಿ ಗಂಡಸನ್ ಜೊತೆ ಇವಳು ಸರಿ ಬೀತಿ ಹಂಗವ ಹೇಳೋದ್ಲು, ಹೆಂಗೆ ಹೇಳೋದ್ಲು, ನಾಚಿಕೆ ಮನ ಮರೋದಿಲ್ವ ಇವು ಕೆಲವ, ಇಲ್ವೇ ತಾಯಿ ಮಾನ ಮರೋದಿಲ್ವ ಹೇಳು ಮತ್ತೆ. ಹಂಗಲ್ಲ ಕಣವ, ಏನು ಗೊತ್ತಾಗ್ತಿಲ್ಲ, ಬುದ್ಧಿ ಇಲ್ವಾ?
ಅವಳೆ ಕೇಳಕ್ಕೆ ಬಂದಿದ್ಲು, ಅಪ್ಪನ ಕುಟೆ ಕೇಳಬೇಕಾಗಿತ್ತು. ಹೇಳೋದು ತಾನೆ, ನಾಲ್ಕು ದಿವಸ ಇರ್ತೀನಿ ಅಂತ ಬಂದವಳು ಇವಳು, ಇರಬೇಕೋ ಹೋಗ್ಬೇಕೋ ಹೇಳು ಮತ್ತೆ. ನಾಲ್ಕು ದಿವಸ ಇರ್ತೀನಿ ಅಂದ್ಬಿಟ್ಟು ಸರಿ ಬೀಗನ್ಗೆ ಹೇಳ್ಬಿಟ್ಟು ಉಂಡ್ಲು ತಿಂದ್ಲು. ತಿಂದ್ಬಿಟ್ಟು ನೆನೆ ಬೆಳಿಗ್ಗೆ ಎದ್ಲು. ಎದ್ದು ಬಿಟ್ಟ ತಕ್ಷಣ ಮಕ ತೊಳ್ಕೊತೀನಿ ಕಣ್ಮಗ, ಹೋಯ್ತೀನಿ ಹೋಯ್ತೀನಿ ಅಂತಿದ್ಲು ಮಗಳು. ಇರವ ಯಾಕವ ಹೋಯ್ತಿ, ಇರು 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 ಅಂತ ಗ್ವಾಗೆರಿತಿದ್ಲು ಮಗಳು. ಅವಳು ಮಾತ್ರ ಇಲ್ಲ ನಾನು ಹೋಯ್ತೀನಿ ಅಪ್ಪ ಒಂದೇ ಇದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಎದ್ದು ಕೈಕಾಲು ಮಕ ತೊಳ್ಕೊಂಡು ಅವಳು ಟಿಫನ್ ಗಿರಿಗೆ ಹೆಸ್ರು ಬಿಟ್ಲು. ತೋಡ್ ಮಡಗಿದ್ಲೇನೋ ಅಪ್ಪನಿಗೆ, ಏನು ಸಾಯ್ತೀನಿ ಸಾಯ್ತೀನಿ ನೀವು ಅನ್ಕೊಡೋದೇನೋ ಅಂತಿದ್ರಂತೆ. ಹಂಗೆ ಅವನು ಇಕ್ಕು ಮಾ ಟಿಫನ್ಗೆ ಸರಿ ಸರಿಯಾಗಿತ್ತು ಒಂದಿಷ್ಟು ಅಪ್ಪಕ್ಕೆ ದೊಡ್ಡ ಟಿಫನ್ಗೆ ಬಿಟ್ಟು ಹೆಸ್ರು ಅವ್ರು ಅವ್ನು ಕೊಟ್ಟು ಕಳ್ಸಿದ್ಲು. ಕೊಟ್ಟು ಕಳ್ಸಾದ್ಮೇಲೆ ಮುಗ್ದೋಯ್ತಲ್ವ, ಸುಮ್ಮನೆ ಇರ್ಬೇಕು ನಿಮ್ಮ ಅಪ್ಪ ತೊಡಗಲ್ಲ ನನ್ನ ಮಗ. ಅವಳು ಹೋದ ತಕ್ಷಣ ಅಮ್ಮ ನಾಲ್ಕು ದಿವಸ ಐದು ದಿವಸ ಇರ್ತೀನಿ ಅಂತ ಅಂದಿತ್ತು, ನಿನ್ನಿಂದನೇ ಹಿಂಗಾಗಿರೋದು ಹಂಗೆ ಹಿಂಗೆ ಅನ್ಕೊಂಡು ಏನು ಒಡೆದೇ ಬಿಡೋದ ಕ್ಯಾಪಲ ಸೇರಿಸಿ ನನಗೆ. ಓ ಸರಿ ಬಿಡು, ಅಪ್ಪನೊಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತದೆ ಅಲಕನವ, ಏನು ಬುದ್ಧಿ ಕಲ್ತಿದ್ದದ ಹಂಗೆ. ಓ ಸರಿ ಸರಿ ಚೆನ್ನಾಗಿ ಬುದ್ಧಿ ಕಲ್ತದೆ ಕಂದ್ಬಿಡು. ಚಾಡಿ ಮತ್ ಕಟ್ಕೊಂಡು ವಡೆ ಮಟ್ಕಾಗ ಹೋಗಿದ್ದದ. ವಡೆ ಮಟ್ಕಾಗಿದ್ದಾನೆ ಏನು ಅನ್ಕೊಂಬಿಟ್ಟಿದ್ದೆ ಅವನು? ಭಾಳ ಮಿಕ್ಮಿರೋಗನೆ ಕಣ್ಮಗ, ಭಾಳ ಮಿಕ್ಮಿರೋಗನೆ. ಯಾವ್ಯಾವ ಥರದಲ್ಲಿ ನಾಟಕ ಆಡ್ತಾವನೆ ಮನೆ ಒಳಗೆ ಅಂತ ಗೊತ್ತಾ ನಿನಗೆ? ನನ್ನ ಅಂದರೆ ಲೆಕ್ಕಕ್ಕೆ ತಕತೆ ಇಲ್ಲ, ಯಾರು ತಕತೆ ಇಲ್ಲ ಕಣ್ಮಗ, ಯಾರು ಲೆಕ್ಕಕ್ಕೆ ತಕತೆ ಇಲ್ಲ. ಮೊದಲೇನೋ ತರ್ಸ್ಕೊಡ್ತಿಲ್ಲಲ್ಲ ಅದು ಇದು ಅಂದ್ಬಿಟ್ಟು ಅಂದ್ಬಿಟ್ಟು ಎಲ್ಲಕ್ಕೂ ನನ್ನ ಕೇಳೋರು. ಇವತ್ತು ಯಾವುದೊಂದಕ್ಕೂ ನನ್ನ ಲೆಕ್ಕಕ್ಕೆ ಇಲ್ಲ ಕಣ್ಮಗ, ಲೆಕ್ಕಕ್ಕೆ ತಕತಿಲ್ಲ ಅವರು. ಎಲ್ಲ ಬರ್ತದೆ ದುರಂಕಾರ ಅಂದ್ಬಿಟ್ಟು ಇಷ್ಟ್ರ ಮಟ್ಕು ಬಂದದವ ದುರಂಕಾರ ನೋಡಿ ಎಷ್ಟ್ರ ಮಟ್ಟ ಕಲ್ತವ್ರೆ ಅಂದ್ಬಿಟ್ಟು ದುರಂಕಾರ ಅಂದಿಯೇ. ಅವ್ವ ಅವ್ರಿಗೆ ಬಂದಿರೋ ದುರಂಕಾರ ಊರ್ಗೆ ಹಂಚ್ಬೋದು ಮೂರು ಮೂರು ಊರಿಗೆ ಗೊತ್ತಾ? ನಾನಾಗಿರೋದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಾಗಿವ್ನಿ, ಬೇರೆಯಾಗಿದ್ರೆ ಮನೆ ಒಳಗೆ ಒಂದು ಗಳಿಗೂ ಇರ್ತಿತ್ತಿಲ್ಲ. ಇನ್ನ ಕೂಡ ತಾವಿಂದನುವೇ ವಾಲೋರ್ ಥರ ಮಾಡ್ತಾವಳೆ ಗೊತ್ತಾ? ಆ ನನಗೆ ಮೂಳು ಮೂಳೆ ಆದಾಗ್ತಾವಳೆ. ನಾನು ಯಾವಾಗ ಮಾಡಿದೆ? ನಾನು ಹಂಗೆ ಹಂಗೆ ಮಾಡ್ತಿದ್ದ ಅವಳಿಗೆ ಉಣ್ಣಕ್ಕೆ ಇಕ್ತಿತ್ತಿಲ್ಲ ನಾನು. ಅದ್ರ ಮಧ್ಯದಲ್ಲಿ ನಿಮ್ಮ ಅಪ್ಪನುವೆ ಅವ್ರ ಮಾತು ಕಟ್ಕೊಂಡು ಇವರು ಕಂಡವ್ರ ಮಾತು ಕಟ್ಕೊಂಡು ಒಡೆಯಂಗಾಗವ್ ನನಗೆ. ಅಪ್ಪನೋಡ ಸರಿಯಾಗವನೇ ಬಿಡವ ಅಲಕ್ಕನವ ಹೇಳ್ಕೆ ಮಾತು ಕಟ್ಕೊಂಡು ಹೆಡ್ತಿ ಮಕ್ಳು ಬಿಟ್ರು ಅನ್ನಂಗೆ ಅಪ್ಪನ್ಗೆ ಹಾಕ್ಬೇಕು ಗಂಡ್ಸ್ಗೇನು? ಅಯ್ಯೋ ಅಯ್ಯೋ ಬೀಗ್ತಿ ಅಣ್ಣ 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 ಅಂತ ಮಾತಾಡ್ತಲ್ಲವ, ಇವನ್ಗೆ ತುಪ್ಪ ಸುರಿದೋಗ್ಬಿಡ್ತು, ಜೊತೆಲೇ ಹುಟ್ಟಿ ಬೆಳ್ದು ಬಂದಿದ್ದಾರೇನೋ ಅನ್ನಂಗೆ ಆಡ್ತಾನೆ. ಒಳ್ಳೆ ನಾಟಕ ಇವನ್ಗೇನು ಗೊತ್ತು? ಅಯ್ಯ ಮಾಡು ಬಂಗ್ವ ಅದೇನೋ ಅಂತಿದ್ರಂತೆ. ಯೋಗೈತಾಗಿಷ್ಟು ಬೆಂಕಿ ಇಕ್ಕ ಅದಕ್ಕೆ ಇವಳು ಅವ್ವ ಹೊಂಟೋಗಳಲ್ಲ ಅಂದ್ಬಿಟ್ಟು ನಾನು ಏನು ಮಾತಾಡ್ತಿದ್ದಿಲ್ಲ ನೆನೆ ದಿವಸ. ಇವಳು ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದಕ್ಕೆ ನಿನ್ಗೆ ಹೇಳ್ಬೇಕಲ್ಲ, ಅದು ಕೇಳ್ಕೊ ಕೇಳ್ತಿದ್ದಲ್ಲ ನೀನು ಯಾಕೆ ಅದಕ್ಕೆ ಮಾತಾಡಲಿಲ್ಲ ಅಂತ. ಏನೂ ಇಲ್ಲ, ನಾನು ಸಾವಿತ್ರಕ್ಕನು ಮಾತಾಡ್ತಾ ಕುಂತಿದ್ದು, ನಾನು ಏನು ಅಂದಿಲ್ಲ ಸಾವಿತ್ರಕ್ಕನಿಗೆ. ಅದೇ ಹಿಂಗೆ ಅವ್ರು ಬೀಗರು ಕುಟೆ ಇರ್ತೀನಿ ಅಂದರು, ಹಂಗನ್ಬಿಟ್ಟು ಇದ್ದಕ್ಕಿದ್ದಂಗೆ ನಮ್ಮ ಬೀಗ್ತಿಯಮ್ಮ ಒಂಟೆ ಹೋಗಾರೆ ಅಂತ ಅಂದೆ. ನಮ್ಮ ಅವ್ವ ಸುದ್ದಿ ಯಾಕೆ ಮಾತಾಡಿರಿ ಅನ್ಕೊಂಡು ಏಕ್ ತುಂಬ ಯಾಕೆ ಬಂದಿಲ್ಲ ಕಣೆ ಮನೆಗೆ ಹೋಟ್ಲಿಗೆ ಹೋಗೋಳೆ ಅಂತ ನಾನು ಮಾತಾಡ್ತಾವ್ನಿ. ಏಕ್ ತುಂಬ ಅಂದ್ಬಿಟ್ಟು ಜಗಳಕ್ಕೆ ಬಿದ್ದು ಬಿಡೋದ ಮಗ. ಹಾಂ ಯಾಕೆ ಮಾತಾಡಿರಿ ನೀವು ನಮ್ಮ ಅವ್ವನ ಸುದ್ದಿ? ನಮ್ಮ ಅವ್ವನಿಗೇನು ಇಟ್ಟು ಬಟ್ಟೆ ತಂದು ಕೊಟ್ಟಿರ, ಅದು ತಂದು ಕೊಟ್ಟಿರ, ಇದು ತಂದು ಕೊಟ್ಟಿರ, ನೀವು ಯಾಕೆ ಮಾತಾಡಬೇಕು? ಓ ಸರಿ ಬಿಡು, ಯಾಕೆ ಇಟ್ಟು ಬಟ್ಟೆ ಯಾಕೆ ತಂದು ಕೊಡವಂತೆ, ಯಾಕೆ ತಂದು ಕೊಡವಂತವ ಕೇಳುವ ನೀನು, ನಾವ್ಯಾಕೆ ತಂದು ಕೊಡವ, ನಮಗೇನು ಹಣೆ ಬರ್ ಬಂದಿದ್ದದ ಅಂತ ಅಂದೆ. ಯಾಕೆ ನನಗೇನು ಹಣೆ ಬರ್ ಬಂದಿದ್ದದವ? ನಿಮ್ಮ ಅವ್ವನಿಗೆ ನಿಮ್ಮ ಅಪ್ಪನಿಗೆ ಇಟ್ಟು ಬಟ್ಟೆ ತಂದು ಹಾಕಕ್ಕೆ ನನಗೆ ಹಣೆ ಬರ್ ಬಂದಿದ್ದದ, ನಿಮ್ಗೆ ಹಣೆ ಬರ ಬಂದಿರೋ ನೀವು ತಂದಾಕಿ, ನೀವು ನಾನು ಯಾಕೆ ತಂದಾಕನಿ ಅಂತ ಅಂದೆ. ಮತ್ಕೆ ಏ ನಿಮ್ಮ ತಕೇನು ಬಂದಿದ್ದಾರ ಉಣ್ಣಕ್ಕೆ ತಿನ್ನಕ್ಕೆ ಹಾಸ್ಕೊಂಡು ಕುಡ್ಸ್ಕೊ ಉಣ್ಣಕ್ಕೆ? ಅವ್ರು ಬಂಗ ಅವ್ರು ಹತ್ತುತ್ತಾರೆ, ನೀವು ಹೋಗಂಗಲ್ವ ನಿಮ್ಮ ಮಗಳ ಮನೆಗೆ ಅವ್ರು ಬರೋದು? ಓಹೋ ಪರವಾಗಿಲ್ವಲ್ಲ, ಸುಮಾರಾಗೆ ಬಂದವಳೆ. ಅಯ್ಯೋ ಸುಮಾರಾಗಿ ಅವ್ವ ನನಗೆ ಬೇಕಾ ಜಗ್ಲಿ ಮೇಲೆ ಒಂದು ತಟ್ಟೆ ಬಟ್ಲು ಕೊಟ್ಟು ಕುಣಿಸ್ತಾಳೆ ನೋಡ್ಕೋ, ನೋಡಿ ಸುಮ್ಕಿರು. ನೀವೆಲ್ಲವ ಅವರೇ ಸರಿ ಅವರೇ ಸರಿ ಅನ್ಕೊಂಡು ಅವ್ರು ಹೆಚ್ಕೊಂಡಿರೋದು ಕಣವ. ಹೇಳೋರು ಕೇಳೋರು ಇಲ್ದಂಗೆ ಆಗೋಗಿನಿ ಮನೆ ಒಳಗೆ. ಅವನು ಉಂಡವ ತಿಂದವ ಹಾಗೆಲ್ಲವ ಬಾಂಡೆಸರು ಗಿಂಡಸರು ಮಾಡಿದ್ರೆ ನಮ್ಮ ಅವ್ವನಿಗೆ ಕೊಡಿ ಮೊದಲು, ನಮ್ಮ ಅವ್ವನಿಗೆ ಕೊಡಿ, ನಮ್ಮ ಅವ್ವ ಉಂಡಿರದ ಇಕ್ಕಿ ಇಕ್ಕಿ ಅಂತಿದನು. ಅವನು ಒಂದು ಮಾತ ಉಂಡಿದೀಯೋ ತಿಂದಿದೀಯೋ ಅನ್ನಕ್ಕಿಲ್ಲ. ಇಲ್ಲ ಒಂದು ಎಲ್ಲಡಿಕೆ ಒಂದು ಕಡ್ಡಿ ಹುಡಿಯೋ ಏನಾರು ತಂದ್ಕೊತಾನ. ನನ್ನ ಎಲ್ಲ ಮನೆ ಜನ ಎಲ್ಲ ಒಂದು, ನಾನು ನಾನೇ ಒಂದು ಕಣವ. ಹಿಂಗಾಗ್ಬಿಟ್ಟಿನಿ ಏನು ಮಾಡಿಯೇ? ಅಲ್ಲ ಈ ಥರ ಬುದ್ಧಿ ಕಲ್ತ್ಕೊಂಡರವ ಏನು ಗೊತ್ತಾಯ್ಕಿಲ್ವವ? ಯಾಕೆ ಗೊತ್ತಾಯ್ಕಿಲ್ಲ, ಎಲ್ಲ ಗೊತ್ತು. ತತ್ತನಲ್ಲ ಈಗ ನಾವು ನಾವೇ ತಕತೀವಿಲ್ಲ, ಅವಳನ್ನೇನು ಮಾತು ಕೇಳಬೇಕು ಅಂದ್ಬಿಟ್ಟು ಹಂಗೆ ಆಡ್ತಾವ್ರ ಅಷ್ಟೇ. ಸರಿ ಬಿಡು, ಒಳ್ಳೆ ಚೆನ್ನಾಗಿ ಆಡ್ತಾರೆ ಕಂತೆ, ಹಂಗೆ ಕಲ್ತ್ಕೋಬೇಕು ಅವ್ರಂಗೆ ಬುದ್ಧಿ ಏಕನ. ಬಂದ್ರೆ ನಿಮ್ಮ ಅಪ್ಪನಿಗೆ ಸರಿಯಾಗಿ ಹೋಗಿ, ನೀನು ಕಂಡವ್ರ ಮಾತಿಗೆ ನಮ್ಮ ಅವ್ನಿಗೆ ಹಿಂಗೆ ಹೊಡೆದಿದ್ಯಲ್ಲ, ಯಾಕೆ ಹೊಡೆದಿದ್ದಿ ನೀನು? ಈಗ ಹೊಡಿಬೇಕಾದ್ದೇನಿತ್ತು, ಯಾಕೆ ಹೊಡೆದಿದ್ದೆ ಅಂದ್ಬಿಟ್ಟು ಕೇಳು ಮಗ. ಬರ್ಲಿ ಸುಮ್ಕಿರ್ ಕೇಳ್ತೀನಿ ಯಾಕೆ ಹೊಡೆದಿದೆ ಅಂತ. ಹಾಂ ಪರವಾಗಿಲ್ಲ ಅಪ್ಪನುವೇ, ಏನು ಒಡೆ ಅಂತದೇನಿದದು ಈ ವಯಸ್ಸಲ್ಲಿ? ಸಾಯಿಸ್ಬಿಡ್ತಾರೆ ಕಣ್ಣೆ, ಸಾಯಿಸ್ಬಿಡ್ತಾರೆ ಹೊಡೆದಿ ಬಡ್ಡಿ ಎತ್ತಾಗೆ ಅಂತ ಹೋಗನವ, ಎಲ್ಲೋಗಿ ಸಾಯನೆ ನಾನು ಈ ವಯಸ್ಸಲ್ಲಿ? ಹೇಳಿ ನೀನೇ. ನಿಮ್ಮ ಮನೆಗೆ ಬರೋದಾದ್ರೆ ನಿನ್ ಗಂಡ ಸರಿಲ್ಲ, ಅವನ ಕೈಲಿ ಬಾಲಿ ಅಂತ ಮಾತಾಡ್ತಾನೆ. ಇಲ್ಲಿ ನೋಡಿದ್ರೆ ಇವ್ರು ನ್ಯಾಯವಾಗಿ ನೋಡ್ಕೊಳಕಿಲ್ಲ ನನ್ನ, ನನ್ನ ಎತ್ತಾಗೆ ಅಂತ ಹೋಗನೆ. ಅದೇ ವಾಣೆ ಬರ್ಬವ ಸರಿ ಬಿಡು. ಅಲ್ಲ ಕಣವ ನಾನು ಹೇಳೋದು, ಈಗ ನಾವೇನು ಪಾಲಕ್ ಬಂದಿದ್ದಾವ, ನಿನ್ನಾರು ಚೆನ್ನಾಗಿ ನೋಡ್ಕೋಬೇಕು ತಾನೆ. ಓ ಸರಿ ಬಿಡು, ನೀನು ಅಲ್ಲಿ ಇಲ್ಲಿ ಹೋಗಂಥದ್ದು ಏನಿದದು ಏನಿದದು ಅಲ್ಲಿ ಇಲ್ಲಿ ಹೋಗಂಥದ್ದು? ಸುಮ್ ಕೂತ್ಕೋ. ಓ ನೀನು ಎದ್ರಕೊಂಡ್ರೆ ಆಯ್ತು, ನಾನು ಯಾಕೆ ಎದ್ರಕೊಳ್ಳನೆ, ನಾನೇ ಕವ ಎದ್ರಕೊಳ್ಳನೆ? ಒಂದೊಂದು ಮಾತು ಹಂಗೆ ಚುಚ್ಚುದಂಗೆ ಮಾತಾಡ್ತಾರಲ್ಲ, ಆಗ ಬೇಜಾರಾಯ್ತದ ನನಗೆ. ಆಯ್ತು ಸುಮ್ಕಿರವ, ನಾನು ಕೇಳ್ತೀನಿ, ಅಪ್ಪ ಬರಲಿ ಕೇಳ್ತೀನಿ ಸುಮ್ಕಿರು. ಏನಪ್ಪ ಯಾಕಪ್ಪ ನಿನ್ಗೆ ಏನಪ್ಪ ನೋವು ಹೊತ್ಕೊಂಡಿರೋದು, ಯಾಕ ನಂಗೆ ಹೊಟ್ಟೆ ಉರ್ಸಿ ನೀನು, ನೀನು ಆಡ ಸರಿಯಾ ನೀನು, ಹೊಸಿನ ಯಾವಾಗ ಬುದ್ಧಿ ಕಲಿ ಅಂತ ಉಗಿತೀನಿ ಸುಮ್ಕಿರು. ಓ ಅಪ್ಪನೊಳೆ ಸರಿಯಾಗಿ ಆಡ್ತಾನೆ ಬಿಡು. ಏನಂತೆ ಅವ ಅಮ್ಮನಿಗೆ ಸಪೋರ್ಟ್ ಮಾಡ್ಕೊಂಡು ನಿಂತಿದ್ನ, ಅವಳು ತಾನೇ ಯಾಕೆ ಕೇಳಕ್ಕೆ ಹೋಗಿದ್ಲು ಅವಮ್ಮ? ಒಳ್ಳೆ ತೊಟ್ಕುಲ್ ಚೆನ್ನಾಗಿ ಕಲ್ತಾವಳೆ ಕಣವ. ಹಂಗ ಹೆಂಗ್ಸು ತಟ್ಕಲ್ ತನ ಕಲಿಯೋದು ಬಂದೋಳು ತಿನ್ಬಿಟ್ಟು ಹೋಗ್ಬೇಕು ತಾನೆ. ಇಲ್ಲ ಕಣವ, ಅವಳು ಯಾವಾಗ ಬಂದ್ರು ನಮ್ಮ ಮನೆ ಕಿತಾಪತಿ ಉತ್ಪತ್ತಿ ಮಾಡ್ಬಿಟ್ಟೆ ಹೋಗೋದು. ಅವಳು ಯಾವತ್ತುವೇ ನಮ್ಮ ಮನೆಯಲ್ಲಿ ಅವಳು ಬತ್ತು ನನಗೆ ಎದುರ್ಕಾಯ್ತದೆ, ಎಲ್ಲಿ ನಮ್ಮ ಮನೆ ಹಾಳು ಮಾಡ್ಬಿಟ್ಟಾಳಪ್ಪ ಅಂತ. ಶ ಒಸ್ಸಿ ಚಾಡ್ಗುರ್ ಕೇಳಕನ್ ಮಗ, ಹಂಗೆ ಕುಂತಿತ್ತ ಮಳ್ಳಿಗೆ ಹಸ್ಬಿಟ್ಟು ಹೋಯ್ತಾಳೆ. ಹಸ್ಬಿಟ್ಟು ಯಾಕವ ಹೇಳಕ್ ಹೋಯ್ದು ಸರಿ ಗಂಡ್ಸ್ಗೆ ನಾಲ್ಕು ದಿವಸ ಇರ್ತೀನಿ ಐದು ದಿವಸ ಇರ್ತೀನಿ ಅಂತ ನಾಚ್ಕ ಕೆಲವು ಓಟ ಅಂಗಡಿ ತಕೋಗಿ ಕಾಫಿ ಕುಡಿಯೋಕೆ ಹಳಿ ಮೈನ್ ತಕೋ ಕುಡಿಬೇಕಾ? ಎಷ್ಟು ಬಂಡವಾಳ ಹಾಕಿದ್ಲು, ಏನು ಬರಲ್ಲ ಹೊರ್ದು ಕಳ್ಸಿದ್ಲು ಮನೆ ಬಾಕ್ಲಿಗೆ ಹೋದ್ರೆ ಹೋಗ್ಬೇಕಾ ಇವಳು? ಸರಿಯಾಗವಳೆ ಕದ್ ಬಿಡು, ಸರಿಯಾಗವಳು ಸುಮ್ಕಿರ ಅಪ್ಪನಿಗೆ ಹೇಳ್ತೀನಿ, ಪಾಪ ನಿನ್ಗೇನು ಬುದ್ಧಿ ಇಲ್ಲ ನಿನಗೆ ಅಂತ ಉಗಿತೀನಿ, ಬರಲಿ ಚೆನ್ನಾಗಿ ಬೈಣೆ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.